ನಾಡ ಸಂಸ್ಕೃತಿಯ ಮೈ ಮೇಲೆ ಬೆಂಕಿ ಹಚ್ಚಿ ಹರು ಮಗದೊಮ್ಮೆ, ಕ್ರೂರ ಕೈಗಳನ್ನು ಬರಿಯೋಣ, ಸಾಮರಸ್ಯವ ಕಾಯೋಣ.
ಭಜನೆ ಬಾಂಗು ಧ್ವನಿ ಉಳಿಬೇಕು, ದ್ವೇಷ ಮತ್ಸರ ಅಳಿಬೇಕು, ಬರುವ ಪೀಳಿಗೆಗೆ ಸುಖ ಒಳಿತು ನಮ್ಮ ಮಣ್ಣಲ್ಲಿ ಸಿಗಬೇಕು.
ಅಲ್ಲಾಹು ಅಕ್ಬರ್, ಜೈ ಶ್ರೀರಾಮ ಮೊಳಗುವ ನಾಡಿದುವೇ.
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಕನ್ನೂರ್ ಗ್ರಾಮದಲ್ಲಿ ನಡೆಯುವ ಮಲ್ಲಿಕಾರ್ಜುನ ಶಿವಾಚಾರ್ಯರ 19ನೆಯ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಮುಸ್ಲಿಂ ಬಾಂಧವರಿಗೆ ಆಹ್ವಾನಿಸಲು ಬಂದು ಮಸೀದಿ ಹತ್ತಿರ 20 ನಿಮಿಷಗಳ ಕಾಲ ಹಿಂದೂ ಮುಸ್ಲಿಂ ಒಳ್ಳೆಯ ಸಂಬಂಧ 106 ವರ್ಷದಿಂದ ನಡೆದು ಕೊಂಡು ಬಂದಿದೆ ಎಂದು ಹೇಳಿದರು. 19ನೆಯ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಒಂದು ದಿನ ಅನ್ನ ಪ್ರಸಾದ್ ಮಾಡಬೇಕೆಂದು ಹೇಳಿದರು. ಕನ್ನೂರ್ ಗುರುಮಠದ ಪೂಜ್ಯರಾದ ಶ್ರೀ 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 ಸೋಮನಾಥ ಶಿವಾಚಾರ್ಯರು ಇಂದು ಶುಕ್ರವಾರ 28-11-2024ಕ್ಕೆ ಬಂದು ಭಾವೈಕ್ಯತೆಗೆ ಪ್ರತೀಕರಾಗಿದ್ದಾರೆ. ಇಂಥ ಪ್ರಯತ್ನಗಳು ದೇಶದಲ್ಲಿ ಮಾದರಿ. ಇಂತಹ ಮಹಾಸ್ವಾಮಿಗಳು ಈಗಿನ ಕಾಲದಲ್ಲಿ ಸಿಗುವುದು ಅಪರೂಪಕ್ಕೆ. ಇಸಾಕ್ ಜಮಾದಾರ್, ಇಸಾಕ್ ಎಚ್ ಪಠಾಣ, ಗ್ರಾಮ ಪಂಚಾಯತ್ ಸದಸ್ಯರು ಮೌಲಾಲಿ ಬಿ ಮುಲ್ಲಾ, ರಫೀಕ್ ಪಠಾಣ, ಮಾಶಾಕ್ ಚೌಧರಿ, ಬುಡ್ಡೆಸಾಬ್ ಕರೋಶಿ, ಮಹಿಬೂಬ್ ನದಾಫ್, ದಾವಲ್ ಒಂಟಿ, ಮುರಗೆಪ್ಪ ಬೆಳ್ಳುಂಡಗಿ, ನಾನಾ ಗೌಡ್ ಪಾಟೀಲ ಹಾಗೂ ಇನ್ನಿತರ ಮುಸಲ್ಮಾನ ಮತ್ತು ಹಿಂದೂ ಬಾಂಧವರು ಭಾಗವಹಿಸಿದ್ದರು. ವರದಿಗಾರರು ರಫೀಕ್ ಮುಲ್ಲಾ, ಸನಾ ಸುದ್ದಿ ವಾಹಿನಿ, ಮಡಸನಾಳ.
ಅವರಿಗೆ ಈ ನಮ್ಮ ಮಠದ ಮಲ್ಲಿಕಾರ್ಜುನ ಶಿವಾಚಾರ್ಯರ 19ನೇ ಪುಣ್ಯಸ್ಥಿತಿಯ ಅಂಗವಾಗಿ ಅವರ ಸ್ಮರಣಾರ್ಥವಾಗಿ ದಿನಾಂಕ 6 ಹಾಗೂ 7 ಡಿಸೆಂಬರ್ರಂದು ಈ ಗುರುಮಠದ ಆವರಣದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಶ್ರೀ ಜಗದ್ಗುರುಗಳ ಬಾಳೆಹೊನ್ನೂರು ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಶ್ರೀಗಳು ಈ ಮುಸ್ಲಿಂ ಬಾಂಧವರು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ ಅನ್ನುವಂಥ ಸದುದ್ದೇಶ ಇಟ್ಕೊಂಡು ತಮ್ಮನ್ನೆಲ್ಲ ಈ ಕರೆಯಲು ನಾನು ಹೇಳಿದ ಮುತ್ಯಾರು ನಿನ್ನೆ ಹೇಳಿ ಕರೆದ್ರು. ಮತ್ತೆ ನಮ್ಗೆ ಫೋನ್ ಮಾಡಿ ನಾವೆಲ್ಲರೂ ಕರ್ಕೋತೀವ್ರಿ, ಬರ್ತೀವಿ, ನೀವು ಬರೋದೇನು ಬೇಡ ಅಂತ ಕೇಳಿದ್ವಿ. ಆದ್ರೆ ಮುತ್ಯಾವರು ಈ ಶಿವಾಚಾರ್ಯರು ತಾವೇ ಸ್ವತಃ ನಾನೇ ಬಂದು ನಾ ಈ ಪ್ರತಿ ಸಲದಂತೆ ಹೋದ ಸಲಾನು ಹೋದ ವರ್ಷನೂ ನಾನೇ ಬಂದು ಇಸಾಕ ನಾನು ನಿಮ್ಮ ಮಂದಿಗೆ ಕರೆದಿದ್ದೆ. ಅದಕ್ಕೆ ಈ ಸಲಾನು ನಾನೇ ಸ್ವತಃ ಬಂದು ನಾನೇ ನಮ್ಮ ಈ 19ನೇ ಪುಣ್ಯತಿಥಿ ಪುಣ್ಯೋತ್ಸವದ ಅಂಗವಾಗಿ ನಡೆಯುವಂಥ ಕಾರ್ಯಕ್ರಮಕ್ಕೆ ನಾನೇ ಬಂದು ಆಮಂತ್ರಣ ಮಾಡ್ತೀನಿ ಮುಸ್ಲಿಂ ಬಾಂಧವರೆಲ್ಲ. ಅದು ಮುಸ್ಲಿಂ ಬಾಂಧವರು ಎಲ್ಲರೂ ಬರಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ತಮ್ಮ ಈ ಹಿಂದೂ ಸಮಾಜದ ಎಲ್ಲ ಹಿರಿಯರಾದಂಥ ನಮ್ಮ ಬೆಳವಣ ಕಾಕ ಅವರು, ಮತ್ತೆ ಶಿವಾನಂದ ಡೊಳ್ಳಿ ಸೊಕ್ಕಾರು, ಯಲ್ಗೊಂಡ್ ಬಿರಾದಾರ್ ಅವರು, ಸೋಮನಾಥ್ ಡೊಳ್ಳಿ ಅವರು, ಮಲ್ಲಿಕಾರ್ಜುನ್ ಬೆಳವಣಿಗೆ ಅವರು, ಮುರುಗಪ್ಪ ಬೆಳವಣಿಗೆ ಅವರು ಹಾಗೂ ಇನ್ನಿತರ ಎಲ್ಲ ಈ ನಾನಾಗೌಡ ಪಾಟೀಲ್ರು, ಇವರೆಲ್ಲರೂ ಸೇರಿ ಈ ಮಠದ ಸದ್ಭಕ್ತರು ಇವರೆಲ್ಲರೂ ಸೇರಿ ಅವರು ಚರ್ಚೆ ಮಾಡಿ ಮೀಟಿಂಗ್ ಪೂರ್ವಭಾವಿ ಸಭೆ ಮಾಡಿ ಈ ಕಾರ್ಯಕ್ರಮ ಮಾಡಕತ್ತಾರ. ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಈ ಕಾರ್ಯಕ್ರಮ ಇಂಥ ಒಂದು ವ್ಯವಸ್ಥೆಯಲ್ಲಿ ಈಗ ಸದ್ಯ ದೇಶದಲ್ಲಿ ಪರಿಸ್ಥಿತಿ ಹೆಂಗದ ನಮ್ಗೆಲ್ಲರಿಗೂ ಗೊತ್ತದ. ದೇಶದಲ್ಲಿ ರಾಜಕಾರಣಿ ವ್ಯವಸ್ಥೆ ಒಳಗೆ ಈಗಿನ ಎಲ್ಲ ರಾಜಕಾರಣಿಗಳು, ನಾನು ಯಾರ್ದು ಪಕ್ಷ ಅನ್ನಂಗಿಲ್ಲ, ಎಲ್ಲ ರಾಜಕಾರಣಿ ವ್ಯವಸ್ಥೆ ಒಳಗ ಹೆಂಗಾರೆ ಮಾಡಿ ನಾವು ನಮ್ಮ ಭಾರತೀಯರಲ್ಲಿ ವಿಷ ಬೀಜ ಬಿತ್ತಿ, ಜಾತೀಯ ವಿಷ ಬೀಜ ಬಿತ್ತಿ ನಾವು ಎಲ್ಲರಿಗೂ ಡಿವೈಡ್ ಮಾಡೋನು, ನಮ್ಮ ಸರ್ಕಾರ ನಡೆಸೋನು, ನಾವು ಆರಿಸಿ ಬರೋನು ಅಂತ ಕಾಲದಲ್ಲಿ ಇಂಥ ಸುದೈವಿ ನಮ್ಮ ಸುದೈವ ನಮ್ಮ ಗುರುಮಠಕ್ಕೆ ಇಂಥ ಮಹಾಸ್ವಾಮಿಗಳು ಸಿಕ್ಕು ನಮ್ಮನ್ನೆಲ್ಲರೂ
ಬರ್ರಿ ಅಂತೇಳಿ ವಿನಂತಿ ಪೂರ್ವಕ ಕೇಳ್ಕೊತೇನೆ. ಕಾರ್ಯಕ್ರಮ ಅಪ್ಪ ಅವ್ರು ನಡೆಸ್ತಾ ಇದ್ದಾರೆ, ಅವ್ರ ಮಾರ್ಗದರ್ಶನವನ್ನು ನಾವು ನಡಿತೇವೆ. ಅದಕ್ಕೆ ನಿಮ್ಮ ಸಹಕಾರ ಬೇಕಾಗ್ಯದಷ್ಟೇ. ನೀವು ರೊಕ್ಕ ಕೊಡ್ರಿ, ನಾವು ಬರ್ರಿ ಅಂತ ಆ ವಿಷಯ ಮಾತಾಡಂಗಿಲ್ಲ. ಐಸಾಕ್ ಅವ್ರಿಗೆ ಗುರ್ತೈತಿ ವಿಷಯ. ಅದಕ್ಕೆ ಯಾವುದಾದ್ರೂ ದೊಡ್ಡ ಖರ್ಚದ, ನೀವು ಒಂದು ಕಾರ್ಯಕ್ರಮಕ್ಕೆ ಬರ್ರಿ. ಅಲ್ಲಿ ಏನು ಪ್ರಸಾದ ಮಾಡೋದಿರ್ಲಿ, ಏನೇ ಇದ್ರೂ ಕೂಡ ಅದು ನಿಮ್ಮದೇ. ಅದು ನೀವು ಏನು ಭಾಗವಹಿಸಿದ್ರು ಯಾರು ನಿಮಗೇನು ಅನ್ನಾಗಿದ್ದು ಮೊದಲು ನೆನ್ಪಿಟ್ಟಿದ್ರು. ನಮ್ಮಲ್ಲಿ ಅಂತ ಇವಾಗ ಇದನ್ನೇ ಇಲ್ಲ, ಮಠದೊಳಗೆ ನಡುಗುಡಂಗಿಲ್ಲ ಅಪ್ಪ ಅವರು. ನಾವೆಲ್ಲರೂ ಒಂದೇ ಒಂದೇ ತಾಯಿ ಮಕ್ಕಳು. ಅದಕ್ಕೆ ಎಲ್ಲೋ ದೊಡ್ಡ ದೊಡ್ಡ ಶಾರ, ಮುಂಬೈ, ಎಲ್ಲೋ ದೊಡ್ಡದು ಏನೋ ಆತಿರ್ತಾವೆ ಗಲಭೆ. ಆ ವಿಚಾರನಂತೂ ನಮ್ಮಲ್ಲಿಲ್ಲ. ಕನ್ನೂರು ವಿಷಯದೊಳಗೆ ನಾ ನಿಮ್ಮ ಮಹಮ್ಮದಿಯ ಬಂಧುಗಳ ಪರವಾಗಿ ಹೇಳ್ತಾ ಇದ್ದೇನೆ, ನಮ್ಮಲ್ಲಿ ಮುಂದೂ ಇಲ್ಲ. ನನಗೆ ಅಂದಾಜು 60-70 ವರ್ಷ ಅಲ್ಲಿಗೆ ಬಂದು ಯಾವುದೂ ಕೂಡ ಈ ಒಂದು ಜಾತಿ ಗಲಭೆ ಅನ್ನೋದು ಆಗಿಲ್ಲ, ಮುಂದೂ ಆಗೋದಿಲ್ಲ. ಅದಕ್ಕೆ ನೀವು ಒಳ್ಳೆಯ ನೀವೊಂದು ಏನು ಮಾಡೋದಕ್ಕೆ ನಾವು ಆ ಮಸೀದ್ ಮೇಲೆ ಮೈಕ್ ಹಚ್ಚೋದು, ಕೆಡவோದು ಅಂಥವು ಎಲ್ಲೆಲ್ಲ ಆಗಿರ್ತಾವೆ, ಪೇಪರ್ದಾಗ ನೋಡ್ತಿರ್ತೇವೆ. ಅದು ನಮ್ಮ ಊರಾಗ ಬೇಡ. ಧರ್ಮದ ಬಗ್ಗೆ ನೀವು ಅಭಿಮಾನದ ನಮ್ಮ ದೇವರು ಬೇಡ್ಕೋತೀರಿ, ಒಳ್ಳೆಯದು. ಅದಕ್ಕೆ ನಮಗೂ ಕೂಡ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಸಾರ್ವಜನಿಕ ದೊಡ್ಡ ಕಾರ್ಯಕ್ರಮ ಇವತ್ತಿನ ದಿವಸ ನಾಳೆ ನಡೆಯುವಂಥದ್ದು 6, 7ನೇ ತಾರೀಕು ದಿವಸ, 6ನೇ ತಾರೀಕಿನ ದಿವಸ ಈ ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಸಹಯೋಗದಲ್ಲಿ ಈಗಾಗಲೇ ಶಿವರಾಜ್ ತಂಗಡಿಗವರು ಬರು ಪೊಸಿಷನ್ ಅದ್ರಿ. ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳ್ಯಾರ. ಅದು ಈಗಾಗಲೇ ಅವರೆಲ್ಲ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಅಂದ್ರೆ ಕಾರ್ಯಕ್ರಮದ ರೂಪುರೇಷೆ ಹಾಕ್ಲಿಕ್ಕೆ ಕನ್ನೂರಿಗೆ ಒಂದು 10 ಕಲಾ ತಂಡ ಕಳಿಸ್ತೀನಿ ಅಂತ ಹೇಳ್ಯಾರ ಇವ್ರು. ಅವ್ರು ಏನೇನು ಮಾಡ್ತಾರೋ ಗುರ್ತಿಲ್ಲ. ಆ ಕಲಾ ತಂಡಗಳು ಬರ್ತಾವ, ಅವ್ರು ಸ್ವಾಗತ ಮಾಡೋ ಧರ್ಮ ನಮ್ಮದು. ಅವ್ರು ತಮ್ಮ ಕಲಾ ಪ್ರತಿಭೆ ಎಲ್ಲರಿಗೂ ತೋರಿಸ್ತಾರ. ಅದಕ್ಕೆ ಕಾರ್ಯಕ್ರಮಕ್ಕೆ 6ನೇ ತಾರೀಕು ಮಧ್ಯಾಹ್ನದೊಳಗೆ ಕಾರ್ಯಕ್ರಮ ನಡೀತದೆ ರೀ, ಸಾಯಂಕಾಲ ನಡೀತದೆ. 7ನೇ ತಾರೀಕು ಧರ್ಮಸಭೆ ಗುರುಗಳ ಅಪ್ಪ ಅವರು ಅಂದ್ರೆ ಒಂದು.